ಧಿಕ್ಕಾರ, ನಿರಂಕುಶವಾದಕ್ಕೆ ಧಿಕ್ಕಾರ.
ಸಂಸದರನ್ನು ಸಂಸತ್ತಿನಿಂದ ಧಿಕ್ಕಾರ, ನಿರಂಕುಶವಾದಕ್ಕೆ ಧಿಕ್ಕಾರ.
ಆಮೇಲೆ
ಕಳೆದ ಡಿಸೆಂಬರ್ ಹದಿಮೂರನೇ ತಾರೀಕಿನಂದು, ಅಂದ್ರೆ ಈ ದೇಶದ ಸಂಸತ್ತು ಭವನದ ಮೇಲೆ ಹಿಂದೊಮ್ಮೆ ದಾಳಿ ನಡೆದಂತಹ ಅದೇ ದಿವಸ, ಆ ದಾಳಿಯ ವರ್ಷಾಚರಣೆಯ ದಿನದಂದು ಇಲ್ಲಿನ ಮೈಸೂರಿನ ಸಂಸದರಾದಂತಹ ಪ್ರತಾಪ ಸಿಂಹ ಅವರ ಪಾಸ್ ಪಡೆದುಕೊಂಡಂತಹ ದುಷ್ಕರ್ಮಿಗಳು ಆ ಸಂಸತ್ ಭವನದ ಒಳಗೆ ಪ್ರವೇಶಿಸಿಕೊಂಡು ಆ ಸ ಅತಿ ಭದ್ರತೆ ಇರುವಂತಹ, ಈ ದೇಶದಲ್ಲಿ ಅತ್ಯಂತ ಹೆಚ್ಚು ಭದ್ರತೆ ಇರುವಂತಹ ಕಚೇರಿಗಳಲ್ಲಿ, ಸದನಗಳಲ್ಲಿ ಒಂದಾದಂತಹ ಸಂಸತ್ ಭವನ, ಈ ದೇಶದ ಸುಮಾರು ಐನೂರ ನಲವತ್ತ ಮೂರು ಪ್ಲಸ್ ರಾಜ್ಯಸಭೆ ಸದಸ್ಯರು ಸೇರಿದಂತೆ ಸುಮಾರು ಏಳ್ನೂರ ತೊಂಬತ್ತಕ್ಕಿಂತಲೂ ಹೆಚ್ಚು ಲೋಕಸಭಾ ಸದಸ್ಯರಿರುವಂತಹ ಆ ಸಂಸತ್ ಭವನದ ಒಳಗೆ ಪ್ರವೇಶಿಸಿಕೊಂಡು ಆ ಸಂಸತ್ ಭವನದ ಒಳಗೆ ಗ್ಯಾಲರಿಯಿಂದ ಕೆಳಗೆ ಹಾರಿ ಅಲ್ಲಿ ಅವರು ಬಾಂಬನ್ನು ಸಿಡಿಸ್ತಾರೆ ಅಂತ ಹೇಳಿದ್ರೆ ಈ ದೇಶದ ಈ ದೇಶದ ರಕ್ಷಣಾ ವ್ಯವಸ್ಥೆ, ಈ ದೇಶದ ಸೆಕ್ಯೂರಿಟಿ ವ್ಯವಸ್ಥೆ ಯಾವ ರೀತಿಯಲ್ಲಿ ದುರ್ಬಲವಾಗಿದೆ ಅಂತ ನಮಗೆ ಹೇಳಲಿಕ್ಕೆ, ಗಮನಿಸಲಿಕ್ಕೆ ಸಾಧ್ಯವಾಗ್ತಾ ಇದೆ. ಇಂತಹ ಒಂದು ವಿಚಾರವನ್ನು ಪ್ರಶ್ನಿಸಿದಂತಹ ಕಾರಣದಿಂದಾಗಿ ಈ ಸಂಸತ್ ಭವನದ ಒಳಗೆ ದಾಳಿ ಮಾಡಿದಂತಹ ಘಟನೆಯ ಬಗ್ಗೆ ಈ ದೇಶದ ಪ್ರಧಾನಮಂತ್ರಿಗಳು, ಈ ದೇಶದ ಗೃಹ ಸಚಿವರು ಇದಕ್ಕೆ ಸಂಸತ್ತಿನಲ್ಲಿ ಸಮರ್ಪಕವಾದಂತಹ ಉತ್ತರ ಕೊಡಬೇಕು ಅಂತ ಹೇಳಿ ತನ್ನ ಪ್ರಶ್ನೆ ಮಾಡಿದಂತಹ ಕಾರಣದಿಂದಾಗಿ ಇಲ್ಲಿನ ನೂರ ನಲವತ್ತ ಒಂದು ಮಂದಿ ಸಂಸದರನ್ನು ಅಮಾನುಷವಾಗಿ ಈ ಒಂದು ಸಂಸತ್ ಭವನದಿಂದ, ಅಂದ್ರೆ ಈ ಚಳಿಗಾಲದ ಅಧಿವೇಶನದಿಂದ, ಸದನದಿಂದ ಅವರನ್ನು ಉಚ್ಚಾಟನೆ ಮಾಡಲಾಗಿದೆ. ಅಂದ್ರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಯಾವ ರೀತಿಯಲ್ಲಿ ಹೋಗ್ತಾ ಇದೆ ಅಂತ ಹೇಳುವಂತದ್ದನ್ನು ನಮಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಿದೆ. ಯಾಕೆಂತ ಹೇಳಿದ್ರೆ ಒಂದು ಸಂಸತ್ ಭವನದ ಒಳಗೆ ದಾಳಿ ಮಾಡುವಂತದ್ದು ಅದು ಈ ದೇಶದ ಗೃಹ ಇಲಾಖೆಗೆ, ಈ ದೇಶದ ಭದ್ರತಾ ವ್ಯವಸ್ಥೆಗೆ ಒಂದು ದೊಡ್ಡ ಸವಾಲಾಗಿರ್ತದೆ. ಆ ಯಾಕೆಂದ್ರೆ ನಾವು ಒಂದು ಮಾಲುಗಳಿಗ ಅಥವಾ ಒಂದು ಕಟ್ಟಡಕ್ಕ ಅಥವಾ ಯಾವುದಾದ್ರೂ ಒಂದು ಕಚೇರಿಗ, ಒಂದು ಪೊಲೀಸ್ ಕಮಿಷನರ್ ಕಚೇರಿಗ ಅಥವಾ ಸೂಪರಿಂಟೆಂಡೆಂಟ್ ಪೊಲೀಸರ ಕಚೇರಿಗ ಹೋಗುವಾಗ ಅಲ್ಲಿಯೂ ಕೂಡ ಒಂದರ್ಥದ ಒಂದು ಹಂತದ ಭದ್ರತಾ ವ್ಯವಸ್ಥೆ ಇರ್ತದೆ. ಆ ಭದ್ರತಾ ವ್ಯವಸ್ಥೆಯನ್ನು ದಾಟಿಕೊಂಡು ನಾವು ಮುಂದಕ್ಕೆ ಹೋಗಬೇಕು. ಆದ್ರೆ ಲೋಕಸಭೆಯಲ್ಲಿ ಸುಮಾರು ಏಳರಿಂದ ಹತ್ತು ಲೇಯರ್ಗಳ ಭದ್ರತಾ ವ್ಯವಸ್ಥೆ ಇರ್ತದೆ. ಆ ಭದ್ರತಾ ವ್ಯವಸ್ಥೆಯನ್ನು ದಾಟಿಕೊಂಡು ಬೇಕು ಸಾರ್ವಜನಿಕರು ಕೂಡ ಅಥವಾ ಸಂಸದರು ಕೂಡ ತನ್ನ ಸದನದ ಒಳಗೆ ಪ್ರವೇಶಿಸಲಿಕ್ಕೆ ಸಾಧ್ಯವಿರುವಂತದ್ದು. ಇಂತಹ ಗರಿಷ್ಠ ಭದ್ರತೆ ಇರುವಂತಹ ಒಂದು ಸದನದ ಒಳಗೆ ಯಾವ ರೀತಿಯಾಗಿ ಆ ದುಷ್ಕರ್ಮಿಗಳು ಬಾಂಬನ್ನು ತಂದು ಸಿಡಿಸಿದ್ದಾರೆ ಅಂತ ಪ್ರಶ್ನೆ ಎತ್ತಬೇಕಾದಂಥದ್ದು ಅದು ಈ ದೇಶದ ಸಂಸದರ ಅವರ ಅವರ ಕರ್ತವ್ಯವಾಗಿದೆ. ಈ ಇಲ್ಲಿನ ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ಒಂದು ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಮತದಾರರು ಆರಿಸಿ ಕಳಿಸುವಂತಹ ಸಂಸದರು ಈ ದೇಶದ ಭದ್ರತೆಯ ಬಗ್ಗೆ, ಈ ದೇಶದ ಜನರ ಸಮಸ್ಯೆಯ ಬಗ್ಗೆ, ಇಲ್ಲ ಮೂಲ ಮೂಲಭೂತ ಸೌಲಭ್ಯಗಳ ಬಗ್ಗೆ, ಅದು ಈ ಪಾರ್ಲಿಮೆಂಟಿನಲ್ಲಿ ಧ್ವನಿ ಎತ್ತಿ ಮಾತನಾಡಿ ಅದನ್ನು ಪರಿಹರಿಸಬೇಕಾದಂಥದ್ದು ಅವರ ಹಕ್ಕು ಮತ್ತು ಸಂವಿಧಾನಬದ್ಧವಾದಂತಹ ಕರ್ತವ್ಯವಾಗಿದೆ. ಆ ಕರ್ತವ್ಯವನ್ನು ನಿರ್ವಹಿಸಿದಂತ ಕಾರಣದಿಂದಾಗಿ ಇವತ್ತು ನೂರ ನಲವತ್ತೊಂದು ಮಂದಿಯನ್ನು ಏಕಾಏಕಿ ಸಂಸತ್ತಿನಿಂದ ಅಮಾನತು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಹುಶಃ ಈ ದೇಶದ ಇತಿಹಾಸಗಳಲ್ಲೇ ಅತ್ಯಂತ ಕರಾಳ ಚರಿತ್ರೆಯಲ್ಲಿ ಬರೆದಿಡಬೇಕಾದಂತಹ ಒಂದು ದಿವಸ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅಂದ್ರೆ ಇದರ ವಿರುದ್ಧ ಈ ದೇಶದಲ್ಲಿ ದೊಡ್ಡ ಪ್ರತಿಪಕ್ಷವಾದಂತಹ ಕಾಂಗ್ರೆಸ್ ಇದರ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಬೇಕಾಗಿತ್ತು. ಒಂದು ವೇಳೆ ಇವತ್ತು ಅಮಾನತು ಮಾಡಿದ್ದು ಅಥವಾ ಇಲ್ಲಿ ದಾಳಿಯಾದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಅಥವಾ ಬೇರೆ ಯಾವುದಾದ್ರೂ ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಆಡಳಿತ ಮಾಡ್ತಾ ಇದ್ರೆ ಇಲ್ಲಿ ಬಿಜೆಪಿಯವರ ವರ್ತನೆ, ಬಿಜೆಪಿಯವರ ಪ್ರತಿಭಟನೆಗಳು, ಬಿಜೆಪಿಯವರ ಬೀದಿ ರಂಪಾಟಗಳು ಯಾವ ರೀತಿ ಇದೆ ಇರ್ತದೆ ಅಂತ ಹೇಳುವಂತದ್ದನ್ನು ಕೂಡ ನಮಗೆ ಗೊತ್ತಾಗ್ತದೆ. ಇವತ್ತು ಬಿಜೆಪಿ ಸರ್ಕಾರ ಇಷ್ಟೆಲ್ಲ ಜನವಿರೋಧಿ ನಿಲುವುಗಳನ್ನು, ನೀತಿಗಳನ್ನು ಮಾಡ್ತಾ ಇರುವಾಗ ಅದರ ವಿರುದ್ಧ ದೊಡ್ಡ ದನಿಯಲ್ಲಿ ಮಾತನಾಡಬೇಕಾದಂತ ಕಾಂಗ್ರೆಸ್ ಇವತ್ತು ಮೌನವಾಗಿ ಕುಳಿತುಕೊಂಡಿದೆ. ಅದು ಈ ದೇಶದ ಇನ್ನೊಂದು ದುರಂತ. ಬಿಜೆಪಿಯನ್ನು ಎದುರಿಸ್ತದೆ ಅಂತ ಹೇಳುವಂತಹ ಬೊಗಳ ಬಿಡ್ತಾ ಇದ್ದಾರಾ? ಖಂಡಿತವಾಗಿ ಅವರಿಗೆ ಬಿಜೆಪಿಯನ್ನು ಎದುರಿಸುವಂತಹ ದಮ್ಮು ಮತ್ತು ತಾಕತ್ತು, ಎದೆಗಾರಿಕೆ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ ಆ ಬಿಜೆಪಿಯನ್ನು ಎದುರಿಸುವಂತಹ ದಮ್ಮು, ತಾಕತ್ತು, ಎದೆಗಾರಿಕೆ, ಶೌರ್ಯ ಇದ್ರೆ ಅದು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಮಾತ್ರ. ಇವತ್ತು ಇಡೀ ದೇಶದಲ್ಲಿ ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಯಾಕೆ ನಮ್ಮ ಪಕ್ಷದ ಸಂಸದರಿಲ್ಲ ಇಲ್ಲಿನ ಪಾರ್ಲಿಮೆಂಟಿನಲ್ಲಿ, ಅಥವಾ ಇಲ್ಲಿನ ಇಲ್ಲಿನ ವಿಧಾನಸಭೆಯಲ್ಲಿ ನಮ್ಮ ಶಾಸಕರಿಲ್ಲ, ನಮಗೆ ಅಂತ ಯಾವುದೇ ಸಂಸದರಿಲ್ಲ ಈ ದೇಶದಲ್ಲಿ. ಆದ್ರೆ ಈ ದೇಶದ ಸಂವಿಧಾನವನ್ನು, ಇಲ್ಲಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸಬೇಕು ಅಂತ ಹೇಳುವಂತಹ ನಿಟ್ಟಿನಲ್ಲಿ ಬಲವಾದಂತಹ ನಂಬಿಕೆ ಮತ್ತು ವಿಶ್ವಾಸ, ಆ ನಿಟ್ಟಿನಲ್ಲಿ ನಿರಂತರವಾಗಿ ಕಳೆದ ಹದಿಮೂರು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬರುವಂತಹ ಒಂದು ಪಕ್ಷವಾಗಿದೆ Social Democratic Party of India.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.